ಮಾನ್ವಿ ಪಟ್ಟಣದ ಬಸವ ವೃತ್ತದ ಮುಂಭಾಗದಲ್ಲಿ ಬೃಹತ್ ಮಟ್ಟದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿಯಲ್ಲಿ ಬಸ್ ಕಂಡಕ್ಟರ್ ಮೇಲೆ ನಡೆದ ಹಲ್ಲೆಯನ್ನ ಖಂಡಿಸಿ ರಾಜ್ಯದ ಕನ್ನಡಪರ ಸಂಘಟನೆಗಳು ಇಂದು ಬೆಳಗ್ಗೆ ಆರರಿಂದ ಸಂಜೆ ಆರರವರೆಗೂ ಹನ್ನೆರಡು ಗಂಟೆಗಳ ಕಾಲ ಕರ್ನಾಟಕ ಬಂದ್ ಕರೆ ನೀಡಿದ ಪರಿಣಾಮ ಇಂದು ಮಾನ್ವಿ ತಾಲೂಕಿನಲ್ಲಿ ಕನ್ನಡಪರ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳು ಸೇರಿ ಮಾನ್ವಿ ಬಂದ್ ಹೋರಾಟಕ್ಕೆ ಕರೆ ಕೊಟ್ಟಿದ್ದವು. ಈ ಸಮಯದಲ್ಲಿ ಮಾತನಾಡಿದ ಬಿಜೆಪಿ ಮಂಡಲದ ತಾಲೂಕು ಅಧ್ಯಕ್ಷರಾದ ಸುಧಾಕರ್ ಹಾಗೂ ಕನ್ನಡ ಪರ ಸಂಘಟನೆಯ ತಾಲೂಕಿನ ಹೋರಾಟಗಾರ ಸುಭಾನ್ ಬೇಗ್ ಅವರು, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನಿರ್ವಾಹಕನ ಮೇಲೆ ಮರಾಠಿ ಮಾತನಾಡದ ಕಾರಣ ಇತ್ತೀಚೆಗೆ ಹಲ್ಲೆ ಮಾಡಲಾಗಿದ್ದು ಘನಘೋರವಾಗಿದೆ. ಇದಕ್ಕೆ ನಮ್ಮ ವ್ಯಾಪಕವಾದ ವಿರೋಧವಾಗಿದೆ. ಸರ್ಕಾರ ಕೂಡಲೇ ಎಂಇಎಸ್ ಗುಂಡಾಗಳ ವರ್ತನೆಗೆ ಕಡಿವಾಣ ಹಾಕಬೇಕು ಹಾಗೂ ರಾಜ್ಯದಿಂದ ಎಂಇಎಸ್ ಸಂಘಟನೆಯನ್ನು ನಿಷೇಧಿಸಿ ತೊಲಗಿಸಬೇಕು ಎಂದರು. ಪಟ್ಟಣದ ಅಂಗಡಿ ಮಾಲೀಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬಂದ್ಗೆ ಬೆಂಬಲವನ್ನ ನೀಡಿದರು. ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳ ವಿವಿಧ ಸಂಘಟನೆಗಾರರು ಉಪಸ್ಥಿತರಿದ್ದರು. M D Gous, N K S T V four news, Manvi.
ಮಾನ್ವಿಯಲ್ಲಿ ಕೂಡ ಇವತ್ತು ಮಾನ್ವಿ ಬಂದ್ ಕರೆ ಕೊಡುವ ಮೂಲಕ ಈ ಭಾಗದ ಸಮಸ್ಯೆಗಳು, ಈ ರಾಜ್ಯದ ಹಲವಾರು ಸಮಸ್ಯೆಗಳ ಒಂದು ಬಗ್ಗೆ ಕರ್ನಾಟಕ ಸರ್ಕಾರದ ಗಮನ ಸೆಳೆಯುವಂತ ಒಂದು ಪ್ರಯತ್ನ ಪ್ರಯತ್ನದ ಭಾಗವಾಗಿ ನಾವು ಕೂಡ ಅವರಿಗೆ ಬೆಂಬಲವನ್ನು ಸೂಚಿಸ್ತಾ ಇದ್ದೀವಿ ಭಾರತೀಯ ಜನತಾ ಪಕ್ಷ ಮಾನ್ವಿ ಮಂಡಲದ ವತಿಯಿಂದ. ಪ್ರಮುಖವಾಗಿ ಈ ಭಾಗದ ಜ್ವಲಂತ ಸಮಸ್ಯೆ ನೀರಾವರಿ. ಕಳೆದ ಹತ್ತಾರು ವರ್ಷಗಳಿಂದ ಈ ಒಂದು ತುಂಗಭದ್ರಾ ಡ್ಯಾಂನಲ್ಲಿ ತುಂಬಿರ್ತಕ್ಕಂಥ ಹೂಳು, ಮೂವತ್ತು ಟಿ ಎಂ ಸಿ ಹೂಳು, ಅದಕ್ಕೆ ಪರ್ಯಾಯವಾಗಿ ನೀರಿನ ಶೇಖರಣೆಗಾಗಿ ನವಲಿಯಲ್ಲಿ ಒಂದು ಸಮತೋಲನ ಜಲಾಶಯ ನಿರ್ಮಾಣ ಮಾಡುವ ಒಂದು ಪ್ರಪೋಸಲ್, ಅಂದ್ರೆ ಒಂದು ಯೋಜನೆಯನ್ನು ರೂಪಿಸ್ತಕ್ಕಂಥ ಕೆಲಸ ಸರ್ಕಾರ ಮಾಡಿತ್ತು. ಅದಕ್ಕೆ ಹಲವಾರು ರೈತ ಸಂಘಟನೆಗಳು, ಹಲವಾರು ರೈತರು, ಹಲವಾರು ರಾಜಕೀಯ ಪಕ್ಷಗಳು ಕೂಡ ನಿರಂತರವಾಗಿ ಹೋರಾಟ ಮಾಡಿ ಆ ಒಂದು ನವಲಿ ಜಲಾಶಯದ ಒಂದು ಡಿ ಪಿ ಆರ್ ತಯಾರಿಸಲು ಒಂದು ಸರ್ಕಾರ ಸೂಚನೆ ಕೊಟ್ಟು ಡಿ ಪಿ ಆರ್ ಕೂಡ ತಯಾರಿಸಲಾಗಿದೆ. ಆದರೆ ಇಲ್ಲಿವರೆಗೂ ಕೂಡ ಸರ್ಕಾರ ಈ ಭಾಗ ಪ್ರಮುಖವಾಗಿ ನೀರಿನ ಸಮಸ್ಯೆ ಇರೋದು ನಮ್ಮ ಮಾನ್ವಿ ಸಿರವಾರ ಭಾಗದವರಿಗೆ ಮಾತ್ರ. ಈ ಹೂಳು ತುಂಬಿದ ಪರಿಣಾಮ ಮಾನ್ವಿ ಮತ್ತು ಸಿರವಾರ ತಾಲೂಕದ ಜಮೀನುಗಳಿಗೆ ಮಾತ್ರ ನೀರಿನ ಸಮಸ್ಯೆ, ಯಾವ ಸಿಂಧನೂರು ತಾಲೂಕಿಗೂ ಕೂಡ ಆ ನೀರಿನ ಸಮಸ್ಯೆ ಇಲ್ಲ, ಗಂಗಾವತಿ ತಾಲೂಕಿಗೂ ಕೂಡ ನೀರಿನ ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ರಾಯಚೂರಲ್ಲಿ ಈಗಾಗಲೇ ಆ ಬಂಗಾರಪ್ಪನ ಕೆರೆ ಒಂದು ಅಲ್ಲಿ ಆಶ್ರಯ ಕೊಡ್ತಕ್ಕಂಥ ಒಂದು ಕೆರೆ ಈಗಾಗಲೇ ಇದೆ ಅಲ್ಲಿ. ಆದ್ರೆ ಮಾನ್ವಿ ಸಿರವಾರಿಗೆ ಮಾತ್ರ ಯಾವುದೇ ರೀತಿಯ ನೀರಿನ ಭದ್ರತೆ ಇಲ್ಲ. ದಯವಿಟ್ಟು ನಾನು ನಮ್ಮ ಈ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಗಳ ಎಲ್ಲಾ ಬಣಗಳ ನಾಯಕರು ಕೂಡ ಇಲ್ಲಿ ಈ ವೇದಿಕೆಯಲ್ಲಿ ಇದ್ದೀರಿ, ಈ ಒಂದು ಬಂದ್ನಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ರಿ. ನಾನು ತಮ್ಮ ಮೂಲಕ ನಿಮ್ಮ ರಾಜ್ಯಾಧ್ಯಕ್ಷರುಗಳು ಶಿವರಾಮೇಗೌಡರು ಇರ್ಬೋದು, ಪ್ರವೀಣ್ ಶೆಟ್ಟಿ ಅವರು ಇರ್ಬೋದು, ನಾರಾಯಣಗೌಡರು ಇರ್ಬೋದು, ಅವರ ಮೇಲೆ ನೀವು ಒತ್ತಡ ಹಾಕಿ ಭಾಗದ ರೈತರ ಸಮಸ್ಯೆ ತುಂಗಭದ್ರಾ ಜಲಾಶಯದ ಮೂವತ್ತು ಟಿ ಎಂ ಸಿ ನೀರು ಹಿಡಿದಿರ್ತಕ್ಕಂಥ ಹಿಡಿದು ಹಿಡಿದಿಡತಕ್ಕಂಥ ಒಂದು ನವಲಿ ಜಲಾಶಯದ ನಿರ್ಮಾಣಕ್ಕೆ ಸರ್ಕಾರದ ಮೇಲೆ ಬಹಳ ಒತ್ತಡ ತರಬೇಕಂತೇಳಿ ಅವ್ರ ಮೇಲೆ ನೀವು ಒತ್ತಡ ತರಬೇಕು. ಆ ಮೂಲಕ ನಾರಾಯಣಗೌಡರು, ರೇವಣ ಶೆಟ್ಟಿ ಬಣದವರು ಮತ್ತು ಶಿವರಾಮೇಗೌಡ ಅವರು ಕೂಡ ಬೆಂಗಳೂರಿನಲ್ಲಿ ನಿರಂತರ ಒಂದು ಹೋರಾಟ ಹಮ್ಮಿಕೊಳ್ಬೇಕಂತೇಳಿ ನೀವೆಲ್ಲರೂ ಕೂಡ ಅವರಿಗೆ ಒತ್ತಡ ತರಬೇಕಂತೇಳಿ ನಾನು ನಿಮಗೆ ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನಾವು ಯಾವತ್ತೂ ಕೂಡ ಈ ರಾಜ್ಯದ ಸಮಸ್ಯೆಗಳ ಪರವಾಗಿದ್ದೀವಿ. ಈ ರಾಜ್ಯದ ಸಮಸ್ಯೆಗಳ ಹೋರಾಟದಲ್ಲಿ ನಾವು ಕೂಡ ನಿರಂತರವಾಗಿ ಭಾಗವಹಿಸ್ತಾನೆ ನಿಮ್ಗೆಲ್ಲರಿಗೂ ಕೂಡ ಬೆಂಬಲ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಯಾವುದೇ ಭಾಗದ ಸಮಸ್ಯೆ ಇರ್ಬೋದು, ಇವತ್ತು ಮಹದಾಯಿ ಇರ್ಬೋದು ಅಥವಾ ಮಂಡ್ಯದಲ್ಲಿ ಕಾವೇರಿ ನೀರಿನ ಸಮಸ್ಯೆ ಇರ್ಬೋದು, ಎಲ್ಲಿ ಹೋರಾಟಗಳಾದರೂ ಕೂಡ ಅದಕ್ಕೆ ಬೆಂಬಲ ನಾವು ರಾಯಚೂರು ಜಿಲ್ಲೆಯವರು ನಿರಂತರವಾಗಿ ಕೊಡ್ತಾ ಇದ್ದೀವಿ. ಆದರೆ ನಮ್ಮ ರಾಯಚೂರಿಗೆ ಸಮಸ್ಯೆ ಬಂದಾಗ, ರಾಯಚೂರಿನ ಒಂದು ಅಭಿವೃದ್ಧಿ ವಿಷಯ ಬಂದಾಗ ಬೆಂಗಳೂರಿನಲ್ಲಿರ್ತಕ್ಕಂಥ ರಾಜ್ಯ ಮಟ್ಟದ ಸಂಘಟನೆಗಳು ಯಾರು ಕೂಡ ನಮಗೆ ಸಹಕಾರ ನೀಡ್ತಾ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಎಲ್ಲ ಬಣದವರು ಕೂಡ ಕೈ ಜೋಡಿಸಿದಲ್ಲಿ ನಮ್ಮ ಈ ಭಾಗದ ಸಮಸ್ಯೆಗಳು ಖಂಡಿತವಾಗಿ ಒಂದು ಪರಿಹಾರ ಕಾಣಲಿಕ್ಕೆ ಸಾಧ್ಯ ಅಂತೇಳಿ ನಾನು ಈ ಮೂಲಕ ಅವರಲ್ಲಿ ಮನವಿ ಮಾಡ್ಕೊಳ್ತಾ, ನೀರಿರ್ಬೋದು, ಸ್ವಚ್ಛತೆ ಇರ್ಬೋದು, ಶಾಲಾ ಶಿಕ್ಷಕರ ಕೊರತೆ ಇರ್ಬೋದು, ಪುರಸಭೆಯಿಂದ ಆಗ್ತಕ್ಕಂಥ ಯಾವುದೇ ಕೆಲಸಗಳ ಅಭಿವೃದ್ಧಿ ಕೆಲಸಗಳ ಕುಂಠಿತ, ಇದು ಜನಪ್ರತಿನಿಧಿಗಳ ಒಂದು ನಿರ್ಲಕ್ಷ್ಯ, ದಿವ್ಯ ನಿರ್ಲಕ್ಷ್ಯದಿಂದ ಒಂದು ಈ ರೀತಿಯಾಗಿ ನಮ್ಮ ಜನ ಸಮಸ್ಯೆಗಳನ್ನು ಅನುಭವಿಸತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಈ ಒಂದು ಹಲವಾರು ಕಾಮಗಾರಿಗಳು ಕಳಪೆಯಿಂದ ಕೂಡಿರ್ತಕ್ಕಂಥ ಕಾಮಗಾರಿಗಳೆಂದು ನಾವು ಹಲವಾರು ಹೋರಾಟಗಳು ಮಾಡಿದಾಗೆ ಕೂಡ ಇಲ್ಲಿ ಇರ್ತಕ್ಕಂಥ ಆಡಳಿತ ಯಾವುದೇ ಸಮಸ್ಯೆಗಳನ್ನು ಪರಿಹಾರ ಮಾಡುವಲ್ಲಿ ಒಂದು ಪ್ರಯತ್ನ ಮಾಡ್ತಾ ಇಲ್ಲ. ಅದೇ ಜನಪ್ರತಿನಿಧಿಗಳು ಕೂಡ ಓಟ್ ಹಾಕ್ಸ್ಕೊಂಡು ಹೋಗಿ ತಾವು ಆಯ್ಕೆಯಾದ ನಂತರ ಈ ಕ್ಷೇತ್ರವನ್ನು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಸಿರವಾರ ಮತ್ತು ಮಾನ್ವಿ ಎರಡು ತಾಲೂಕುಗಳು ಕೂಡ ಈ ಶಾಸಕರಿಗೆ ಎರಡು ಕಣ್ಣಿದ್ದಂತೆ. ದಯವಿಟ್ಟು ಜನಪ್ರತಿನಿಧಿಗಳಲ್ಲಿ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಎರಡೂ ಕ್ಷೇತ್ರ ಎರಡೂ ತಾಲೂಕುಗಳನ್ನು ಕೂಡ ತಾವು ಸಮಾನವಾಗಿ ಕಂಡು ಈ ಕ್ಷೇತ್ರದ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ಇನ್ನೂ ಸಾಕಷ್ಟು ಸಮಯ ಇದೆ, ಇನ್ನೂ ಸಾಕಷ್ಟು ನಿಮ್ಮ ಹತ್ರ ಅಧಿಕಾರಗಳಿದ್ದಾವೆ, ನಿಮ್ಮದೇ ಸರ್ಕಾರ. ಈ ಭಾಗದ ಒಂದು ಈ ಕ್ಷೇತ್ರದ ಒಂದು ಅಭಿವೃದ್ಧಿಗೆ ನೀವೆಲ್ಲರೂ ಕೂಡ ಸಹಕರಿಸಬೇಕಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ.
ಕರ್ನಾಟಕ ರಾಜ್ಯದಲ್ಲಿ ಪ್ರಸ್ತುತ ಇರುವ ಜ್ವಲಂತ ಸಮಸ್ಯೆಗಳ ಕುರಿತು ಇವತ್ತು ಕರ್ನಾಟಕ ರಾಜ್ಯ ಬಂದ್ ಮಾಡಿದ್ದೀವಿ. ಅದಕ್ಕೆ ಎಲ್ಲ ಸಂಘ ಸಂಸ್ಥೆಗಳು ಕೂಡ ಸಪೋರ್ಟ್ ಮಾಡಿ ಇವತ್ತು ಯಶಸ್ವಿಯಾಗ ಕಾರಣ ಆಗಿದ್ದಾರೆ. ಅದೇ ರೀತಿ ಬೆಳಗಾವಿ ಭಾಗದಲ್ಲಿ ಎಂ ಇ ಎಸ್ ಪುಂಡರು ಕನ್ನಡಿಗರ ಮೇಲೆ ನಿರಂತರವಾಗಿ ದಾಳಿ ಮಾಡಿ ಹಲ್ಲೆ ಮಾಡಿ ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಳಗಾವಿ ಭಾಗದಲ್ಲಿ ಅಶಾಂತಿ ಮೂಡಿಸ್ತಾ ಇದ್ದಾರೆ. ಕೂಡಲೇ ರಾಜ್ಯ ಸರ್ಕಾರ ಎಂ ಇ ಎಸ್ ಸಂಘವನ್ನು ನಿಷೇಧ ಮಾಡಿ ಹಾಗೂ ಮರಾಠಿಗರಿಗೆ ತಕ್ಕ ಪಾಠವನ್ನು ಕಲಿಸಿ ಗಡಿಭಾಗದಲ್ಲಿ ಶಾಂತಿ ನೆಲೆಸುವಂತೆ ಕರ್ನಾಟಕ ಸರ್ಕಾರ ಕ್ರಮ ಜರುಗಿಸಬೇಕೆಂದು ಈ ಮೂಲಕ ನಮ್ಮ ಸಂಘಟನೆ ವತಿಯಿಂದ ತಿಳಿಸ್ತಾ ಇದೆ.